ಸೊ ಇಲ್ಲಿ ನನಗೆ ಆ, ಆಗಿದ್ದು ಆರು ಜನ ಡೈರೆಕ್ಟರ್ಸ್ ಇದ್ದರು, ಇನ್ಕ್ಲೂಡಿಂಗ್ ರವಿ ಸರ್. ಸೊ ಆರು ಜನ ಡೈರೆಕ್ಟರ್ಸ್ನ ನಾನು ಡೈರೆಕ್ಟ್ ಮಾಡೋ ಥರದ್ದು ಪರಿಸ್ಥಿತಿ ಇತ್ತು ನನಗೆ. I am thankful, ಎಲ್ಲ ಡೈರೆಕ್ಟರ್ಸು ಆರಾಮಾಗಿ ನನ್ನನ್ನು ಒಂದು ಯಾವುದೇ ಹೇಳಿದ್ದನ್ನು ಅಥವಾ ಮಾತಾಡಿದ್ದನ್ನು ಅಥವಾ ನಾವು ಅವರಿಗೆ ಕೊಟ್ಟಿರೋ ಸಲಹೆ ಸೂಚನೆಗಳನ್ನು ತೊಗೊಂಡು ಅದನ್ನು ಇಂಪ್ರೂವೈಸ್ ಮಾಡಿ ಅದನ್ನು ಮತ್ತೊಂದು ಬೇರೆ ಲೆವೆಲಿಗೆ ತೊಗೊಂಡೋಗಿ ಮಾಡಿದರು. ನನಗೆ ಇನ್ನೊಂದು ಸರ್ಪ್ರೈಸ್ ಏನಂದ್ರೆ ದಿಗಂತ್. Actually he's one of the finest actors I have worked with. Diganth, really, I mean, I hope the makers will really appreciate his effort and his new talent of fighting and dancing. Wonderfully action ತುಂಬ ಚೆನ್ನಾಗಿ ಮಾಡಿದ್ದಾರೆ. Excellent work. I hope he comes out as new action hero for the Kannada industry. ಆಮೇಲೆ ರಂಗಾಯಣ ರಘು ಸರ್, ನನಗೆ I I really enjoyed working with Rangayana Raghu sir. ದೊಡ್ಡ ದೊಡ್ಡ ಇವರೆಲ್ಲ ಇದ್ದಾರೆ. ಮೈ ನಮ್ಮ ಫೇವ್ರೇಟ್ ರವಿಶಂಕರ್ ಗೌಡರು ಇದ್ದಾರೆ. I I really enjoyed working with sir. You bring in ಒಂದು ಹೊಸ ಎನರ್ಜಿ ನೀವು ತೊಗೊಂಬರ್ತೀರಿ. ಸೊ ಎನಿವೆ, ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ಆವಾಗಲೇ ಹೇಳ್ದಂಗೆ ಒಂಥರ ಗೌರಿಶಂಕರ ಶಿಖರ ಹತ್ತಿ ನಿಂತ ಅನುಭವ ನನಗಾಗ್ತಾ ಇದೆ. ಆ, ಖುಷಿ ಮತ್ತು ಸಂಭ್ರಮ ನನಗೆ. ಮೇ ಇಪ್ಪತ್ನಾಲ್ಕು we are releasing all over India. I also thank Pankaj sir for helping me in distribution. Thank you sir, thank you. ಏನಂದ್ರಿ ಸರ್? ನಾನು ಸಿನಿಮಾ ಸಿನಿಮಾ ಅಂತೂ ಸರ್, it works, ಅದು ಹಿಟ್ ಆಗ್ತದೆ. ಈಗ ಈಗಿನ ಕಾಲಘಟ್ಟದೊಳಗೆ ಯಾರೋ ಒಬ್ಬರು ಮುಂದೆ ಹೋಗಿ ನಾವು ನಮ್ಮ ಸಿನಿಮಾ ಮೇಲೆ ನಂಬಿಕೆ ಇಟ್ಕೊಂಡು ಬಿಡುಗಡೆ ಮಾಡಬೇಕು. ಬಿಸ್ನೆಸ್ಸಿಂದು ನನಗೆ ಇದು ಇಲ್ಲ, ಆ ಥರದ್ದು ಇದು ಇಲ್ಲ. I am safe sir, we are safe, we are safe. It is going to be a very good experience. Audience ನಮ್ಮನ್ನು ಒಪ್ಕೋತಾರ ಅನ್ನೋ ಕಾನ್ಫಿಡೆನ್ಸ್ ನನಗದ ಸರ್.